ಶ್ರೀ ಸರಸ್ವತಿ ವಿದ್ಯಾಸಂಸ್ಥೆಯ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ. ಗುರುವಂದನಾ ಕಾರ್ಯಕ್ರಮದಲ್ಲಿ ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ಅವರನ್ನು ನೆನೆದು ಭಾವುಕರಾದ ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ನಗರದ ಶ್ರೀ ಸರಸ್ವತಿ ವಿದ್ಯಾಸಂಸ್ಥೆಯಲ್ಲಿ 1993-94ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶಿಡ್ಲಘಟ್ಟ ನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಗುರುವಂದನಾ ಕಾರ್ಯಕ್ರಮದಲ್ಲಿ ಗುರುಗಳ ಸೇವೆಯನ್ನು ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳ ಕಾರ್ಯವೈಖರಿಯನ್ನು ಗುರುಗಳು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಗುರುಗಳಾದ ಗೋಪಿನಾಥ್ ವೈಎನ್, ದಶರಥಿ ಬಯಣ್ಣ ಮತ್ತಿತರರು ಮಾತನಾಡಿ, ಗುರು ಶಿಷ್ಯರ ಬಾಂಧವ್ಯ ಬೆಲೆ ಕಟ್ಟಲಾಗದು, ಅದು ಅಮೂಲ್ಯ. ಇಂತಹ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕು. ಸಂಕಷ್ಟದಲ್ಲಿರುವ ಜನರಿಗೆ ನೆರವಾಗಿ ಧಾವಿಸುವ ಮನೋಭಾವ ಬೆಳೆಸಿಕೊಳ್ಳಬೇಕೆಂದು ಕರೆ ನೀಡಿದರು. ಇನ್ನು ಸರಸ್ವತಿ ಕಾನ್ವೆಂಟ್ ಶಾಲೆಯ ಹಳೆ ವಿದ್ಯಾರ್ಥಿಗಳು ಹಾಗೂ ಕಾಂಗ್ರೆಸ್ ಮುಖಂಡ ಇನ್ನು ಶ್ರೀ ಸರಸ್ವತಿ ಕಾನ್ವೆಂಟ್ ಶಾಲೆಯ ಹಳೆ ವಿದ್ಯಾರ್ಥಿ, ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಮಾತನಾಡಿ, ನಾನು ಸಹ ಶಿಡ್ಲಘಟ್ಟದ ಶ್ರೀ ಸರಸ್ವತಿ ಕಾನ್ವೆಂಟ್ ಶಾಲೆಯಲ್ಲಿ 3 ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿದ್ದು, ಇಂದು ನಮ್ಮೆಲ್ಲ ಸ್ನೇಹಿತರು ಒಗ್ಗೂಡಿ ನಮ್ಮ ಗುರುಗಳಿಗೆ ಗುರುವಂದನೆ ಸಲ್ಲಿಸುತ್ತಿದ್ದೇವೆ. ಜೀವನದಲ್ಲಿ ಗುರಿ, ಛಲ, ಗುರುವಿನ ಆಶೀರ್ವಾದ ಇದ್ದರೆ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನ ಗಳಿಸಲು ಸಾಧ್ಯ. ಇಂದು ಸಮಾಜದಲ್ಲಿ ಗುರುತಿಸಿಕೊಂಡು ಸಮಾಜಕ್ಕೆ ಒಂದಿಷ್ಟು ಸಹಾಯ ಮಾಡುತ್ತಿದ್ದೇವೆ ಎಂದರೆ ಅದಕ್ಕೆ ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿಗಳು, ಅಕ್ಷರ ಕಲಿಸಿದ ಗುರುಗಳು ಕಾರಣ. ಗುರು ಎಂದರೆ ಕತ್ತಲು, ಅಜ್ಞಾನ, ಅಂಧಕಾರವನ್ನು ದೂರ ಮಾಡಿ ನಮ್ಮಲ್ಲಿ ಬೆಳಕು ತುಂಬುವವರು. ನಮ್ಮಲ್ಲಿ ಜ್ಞಾನದ ಬೆಳಕು ತುಂಬಿ ಸಮಾಜದಕ್ಕೆ ಒಳಿತು ಮಾಡುವ ಪರಿಸ್ಥಿತಿಯಲ್ಲಿ ನಿಂತಿದ್ದೇವೆ ಎಂದರೆ ಅದಕ್ಕೆ ಕಾರಣೀಭೂತರಾದವರು ನಮ್ಮ ಗುರುಗಳು ಎಂದು ಹೇಳಿದ ಅವರು, ಇಂದು ಒಂದು ಕಡೆ ನನಗೆ ಸಂತೋಷ ಆದರೆ ಮತ್ತೊಂದು ಕಡೆ ನೋವು. ಇಂದು ಒಂದು ಕಡೆ ನನಗೆ ಸಂತೋಷ ಆದರೆ ಮತ್ತೊಂದು ಕಡೆ ನೋವು. ಬಾಲ್ಯದಿಂದಲೂ ನನ್ನ ಆತ್ಮೀಯ ಸ್ನೇಹಿತನಾಗಿದ್ದ ಬೆಳ್ಳೂಟಿ ಸಂತೋಷ್ ಅವರನ್ನು ಕಳೆದುಕೊಂಡಿದ್ದೇವೆ. ಅವರ ನೆನಪು ನನಗೆ ಕಾಡುತ್ತಿದೆ. ಈ ಸಂದರ್ಭದಲ್ಲಿ ಅವರು ಇದ್ದಿದ್ದರೆ ಉತ್ಸಾಹದಿಂದ ಸ್ನೇಹಿತರೊಂದಿಗೆ ಭಾಗಿಯಾಗಿ ಕಾರ್ಯಕ್ರಮವನ್ನು ಭುಜದ ಮೇಲೆ ಹೊತ್ತು ಅವರೇ ಮಾಡುತ್ತಿದ್ದರು. ನಾನು ಮತ್ತು ಸಂತೋಷ್ ರವರು ಜೊತೆಯಲ್ಲೇ ಕಲಿತು, ಜೊತೆಯಲ್ಲೇ ಬೆಳೆದು, ಜೊತೆಯಲ್ಲೇ ವ್ಯಾಪಾರ ಮಾಡಿದ್ವಿ. ನಮ್ಮೂರಿಗೆ ನಾವು ಹೋಗಿ ಜನರಿಗೆ ಏನನ್ನಾದರೂ ಸಹಾಯ ಮಾಡಿ ರಾಜಕೀಯವಾಗಿ ತೊಡಗಿಸಿಕೊಳ್ಳಬೇಕೆಂದು ಕಳೆದ 15 ವರ್ಷಗಳಿಂದ ಸೇವೆ ಮಾಡುತ್ತಾ ಬಂದಿದ್ದೇವೆ. ಕಳೆದ 15 ವರ್ಷಗಳಿಂದ ಸೇವೆ ಮಾಡುತ್ತಾ ಬಂದಿದ್ವಿ. ಸಂತೋಷ್ ಅಗಲಿಕೆ ನನಗೆ ತುಂಬಲಾರದ ನಷ್ಟ ಆಗಿದೆ ಎಂದು ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ಅವರನ್ನು ನೆನೆದು ಪುಟ್ಟು ಆಂಜಿನಪ್ಪ ಭಾವುಕರಾದರು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಸರಸ್ವತಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಶ್ರೀಕಾಂತ್, ಜಿಲ್ಲಾ ಬಿಜೆಪಿ ಒಬಿಸಿ ಮೋರ್ಚಾದ ಅಧ್ಯಕ್ಷ ಆಂಜನೇಯಗೌಡ, ಜಿಲ್ಲಾ ಫಾರ್ಮಸಿಸ್ಟ್ ಅಸೋಸಿಯೇಷನ್ ಅಧ್ಯಕ್ಷ ಡಿಎಸ್ ರಹಮತುಲ್ಲಾ, ಹಳೆ ವಿದ್ಯಾರ್ಥಿಗಳ ಹಳೆ ವಿದ್ಯಾರ್ಥಿಗಳಾದ ರೋಹಿಣಿ, ಸಮೀವುಲ್ಲಾ, ಮಂಜುಳಾ, ನಾಗರಾಜ್, ಪ್ರಭಾಕರ್, ದೇವಪ್ಪ, ಈದರ ಪ್ರಕಾಶ್ ಸೇರಿದಂತೆ 1993-94ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ವ್ಯಾಸಂಗ ಮಾಡಿದ ಹಳೆ ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ನಮಗೆಲ್ಲ ತುಂಬಾ ಖುಷಿ.
ಹಿಂದೆ ಬಾಣ.
ಕೈ ಕಾಣಿಸ್ತದೆ, ಕೈ ಕೈ ಕಾಣಿಸ್ತದೆ.
ಈ ಕಡೆ ನೋಡಿ.
ಟರ್ಮಿನಲ್ ಭೂಮಿನೇ ಇರುತ್ತೆ.
ಬಗ್ಗೆ ಬಂದಿರ್ತೀನಿ. ಹಾಗಾಗಿ ತಾವು ಯಾರು ಅನ್ಯಥಾ ಭಾವಿಸದೆ ತಡವಾಗಿ ಬಂದಿರೋದಕ್ಕೆ ನಮ್ಮನ್ನ ಕ್ಷಮಿಸಬೇಕು ಅಂತೇಳಿ ಗುರುಗಳಲ್ಲಿ ಮತ್ತೆ ಎಲ್ಲ ನನ್ನ ಸ್ನೇಹಿತರಲ್ಲಿ ನಾನು ಮೊದಲಿಗೆ ಕೇಳೋದಕ್ಕೆ ಬಯಸ್ತೇನೆ. ಗುರುವಂದನಾ ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಗುರುಗಳಿಗೆ ವಂದನೆಗಳನ್ನು ಸಲ್ಲಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಏನು 91, 92, 93, 94 SSLC ನಾವು ಶಿಡ್ಲಘಟ್ಟದಲ್ಲಿ ಸರಸ್ವತಿ ಕಾನ್ವೆಂಟಲ್ಲಿ 3 ವರ್ಷ ಅಭ್ಯಾಸ ಮಾಡಿದ್ವಿ. ಆ ಅವಧಿಯಲ್ಲಿ ನನಗೆ ಸುತ್ತಮುತ್ತ ಹಳ್ಳಿಯಿಂದ ಸ್ನೇಹಿತರುಗಳು ಮತ್ತೆ ನಗರ ಪ್ರದೇಶದಲ್ಲಿ ವಾಸ ಇದ್ದಂಥ ಎಲ್ಲ ನನ್ನ ಸ್ನೇಹಿತರು ನಮಗೆ ಅವರೆಲ್ಲರೂ ಸಹ ಸೇರಿ ಒಗ್ಗಟ್ಟಾಗಿ ಇವತ್ತು ಗುರುಗಳಿಗೆ ಗೌರವಿಸುವಂತ ಕೆಲಸ ಮಾಡೋಣ, ನೀವು ಬರ್ಬೇಕು ಅಂದಾಗ ನನಗೆ ಬಹಳಷ್ಟು ಸಂತೋಷ ಆಯಿತು, ಬಹಳಷ್ಟು ಮನಸ್ಸು ಸಹ ತುಂಬಿ ಬಂತು. ಒಂದು ಕಡೆ ತುಂಬಾ ಸಂತೋಷ, ಒಂದು ಕಡೆ ನೋವು. ಯಾಕೆಂದ್ರೆ ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತ ಸಂತೋಷ್ ಇದ್ದಿದ್ರೆ ಎಷ್ಟು ಉತ್ಸಾಹದಿಂದ ಭಾಗಿಯಾಗ್ತಾ ಇದ್ದ, ಎಷ್ಟು ಗೌರವಯುತವಾಗಿ ನಡ್ಕೊಳ್ತಾ ಇದ್ದ, ಎಲ್ಲ ಕಾರ್ಯಕ್ರಮವನ್ನು ಭುಜದ ಮೇಲೆ ಹೊತ್ತು ಮಾಡ್ತಾ ಇದ್ದ. ಅವನ ನೆನಪು ಸದಾ ನಮ್ಗೆ ಕಾಡ್ತಾ ಇರ್ತದೆ, ನಮ್ಮ ಜೀವ ಇರೋವರೆಗೂ ಕಾಡ್ತಾ ಇರ್ತದೆ. ಗುರುಗಳನ್ನ ಗೌರವಿಸುವಂಥದ್ದು ಸಹ ಅವರು ಹೆಚ್ಚು ಉತ್ಸುಕರಾಗಿ ನಮ್ಗೆಲ್ರಿಗೂ ಸಹ ಮಾರ್ಗದರ್ಶಕ ಆಗಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಸರಸ್ವತಿ ಕಾನ್ವೆಂಟ್ ಶಾಲೆಯ ಏನು ಅದರ ಅಭಿವೃದ್ಧಿ ಮೇಲ್ವಿಚಾರಕರಾಗಿ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಶ್ರೀಕಾಂತ್ ಅವರು, ಮತ್ತೆ ಆಂಜನೇಯ ರೆಡ್ಡಣ್ಣವರು, ನನ್ನ ಸಹೋದರಿ ವರಲಕ್ಷ್ಮಿ ಸಂತೋಷ್ ಅವರು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮಲ್ಲಿ ಗುರುಗಳಿಗೆ ತ್ರಿಮೂರ್ತಿಗಳಾದಂಥ ದೇವಸ್ಥಾನನ ನಮ್ಮ ಸಂಸ್ಕೃತಿ ನಮ್ಮ ದೇಶದಲ್ಲಿ ನಮಗೆ ಹಾಕಿಕೊಟ್ಟು ನಮ್ಗೆ ಹೇಳ್ಕೊಟ್ಟಂತ ಒಂದು ಪೀಠಿಕೆ. ಅಂತ ದೇವರ ಸಮಾನಾದಂಥ ಗುರುಗಳು, ಗು ಅಂದ್ರೆ ಕತ್ತಲು, ಅಜ್ಞಾನ, ಅಂಧಕಾರ, ರು ಅಂದ್ರೆ ಬೆಳಕು. ನಮ್ಮಲ್ಲಿರೋ ಅಜ್ಞಾನ ಅಂಧಕಾರನ ದೂರ ಮಾಡಿ ನಮ್ಮಲ್ಲಿ ಬೆಳಕು ತುಂಬಿ, ಜ್ಞಾನದ ಬೆಳಕು ತುಂಬಿ ನಾವೆಲ್ಲರೂ ಸಹ ಇವತ್ತು ಸುಸ್ಥಿತಿಯಲ್ಲಿ ನಿಂತಿದ್ದೀವಿ. ಸಮಾಜಕ್ಕೆ ಒಳ್ಳೇದು ಮಾಡೋಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಸಹ ನನ್ನ ಆದಿಯಾಗಿ ಎಲ್ಲರೂ ಸಹ ಸ್ನೇಹಿತರು ನಿಂತಿದ್ದೀರಿ. ಅದಕ್ಕೆ ಕಾರಣೀಭೂತರು ಅಂದ್ರೆ ಇವತ್ತು ನೆರೆದಿರಂತ ನಮ್ಮ ಎಲ್ಲ ಗುರುಗಳು, ಅವರಿಗೆ ವಂದನೆಗಳನ್ನ ಸಲ್ಲಿಸುವಂಥದ್ದು ನಮ್ಮ ಜವಾಬ್ದಾರಿ. ನನ್ನ ಹೃದಯ ತುಂಬಿದ ಧನ್ಯವಾದಗಳನ್ನ ನನ್ನೆಲ್ಲ ಗುರುಗಳು ಸಹ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಬಯಸ್ತೀನಿ. ಗ್ರಾಮ ತಮಿಳುನಾಡಲ್ಲಿ ಒಬ್ಬ ಹುಡುಗ ಶಾಲೆಯ ಶಿಕ್ಷಕರು ಪಾಠ ಮಾಡಬೇಕಾದ್ರೆ ನೀವೆಲ್ಲರೂ ಸಹ ಹಕ್ಕಿಗಳ ರೀತಿ ಹಾರಬೇಕು, ನೀವು ಭವಿಷ್ಯದಲ್ಲಿ ಅಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತ ಒಬ್ಬ ಟೀಚರ್ ಹೇಳ್ತಾರೆ. ಶಾಲೆ ಪಾಠ ಮುಗೀತದೆ, ಎಲ್ಲ ಮಕ್ಕಳು ಆಚೆ ಹೋಗ್ತಾರೆ. ಆದ್ರೆ ಒಬ್ರು ನಿಂತ್ಕೊಂಡು, ಸರ್ ನೀವ್ ಹೇಳಿದ್ ಸರಿನೇ, ಹಕ್ಕಿ ಹಾರ್ತಾ ಇದೆ, ಆ ರೀತಿ ನಾನು ವಿಮಾನ ನೋಡಿದ್ದೀನಿ, ಆದ್ರೆ ವಿಮಾನಕ್ಕೆ ಹಕ್ಕಿಗೆ ಇದ್ದಂತ ರೆಕ್ಕೆಗಳಿರೋದಿಲ್ವಲ್ಲ, ಮೇಲೆ ಕೆಳಗಡೆ ಪುಷ್ ಮಾಡಿ ಮುಂದಕ್ಕೆ ಹೋಗೋದಕ್ಕೆ ಹಾರೋದಕ್ಕೆ ಅದು ಹೆಂಗೆ ಅಂತ ಕೇಳ್ತಾರೆ.
ಅದಕ್ಕೆ ಆ ಮೇಷ್ಟ್ರು ಸಣ್ಣ ವಿದ್ಯಾಭ್ಯಾಸ ಅವ್ರಿಗೆ ಬಹಳ ಆಶ್ಚರ್ಯ ಆಗ್ತದೆ ಗುರುಗೆ. ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಪ್ರಶ್ನೆ ಕೇಳ್ತಾ ಇದ್ದಾನೆ, ಈತನಿಗೆ ಬೇಕಾದಂತ ಮಾಹಿತಿ ನನ್ನಲ್ಲಿ ಕೊಡೋದಕ್ಕೆ ಆಗ್ತಾ ಇಲ್ವಲ್ಲ ಅಂತೇಳಿ ಅವರು ಒಂದು ಗಟ್ಟಿ ಧೈರ್ಯನ ಅವನಲ್ಲಿ ತುಂಬ್ತಾರೆ, ಒಂದು ಬೆಳಕಿನ ಕಿಡಿನ ಹಚ್ತಾರೆ. ನಿನ್ನ ಪ್ರಶ್ನೆ ಚೆನ್ನಾಗಿದೆ, ನೀನು ಬಹಳಷ್ಟು ಎತ್ತರಕ್ಕೆ ಬೆಳೀತೀಯ, ವಿಮಾನನ ಚಂದ್ರಲೋಕಕ್ಕೆ ತಗೊಂಡೋಗಂತ ಶಕ್ತಿ ನಿನ್ನಲ್ಲಿದೆ, ಅದ್ರ ಬಗ್ಗೆ ನೀನು ಉನ್ನತವಾಗಿ ವ್ಯಾಸಂಗ ಮಾಡಬೇಕು, ಹೆಚ್ಚು ಹೆಚ್ಚು ಓದಬೇಕು ಅಂತ. ಆ ಹುಡುಗರಿಗೆ ಅವತ್ತು ಗುರುಗಳು ಹಚ್ಚಿದಂತ ಕಿಡಿ, ಅವರು ಎಲ್ಲಿ ವಿಮಾನ ಕಾಣಿಸಿದ್ರು, ಯಾವ ಪೇಪರಲ್ಲಿ ಕಾಣಿಸಿದ್ರು, ಯಾರ ಹತ್ರ ಹೋದ್ರು ಸಹ ಅದ್ರ ಬಗ್ಗೆ ತಿಳ್ಕೊಳ್ತಾರೆ, ಆಸಕ್ತಿ ಬೆಳೆಸ್ಕೊಳ್ತಾರೆ. ಮುಂದಿನ ದಿನಗಳಲ್ಲಿ ಫಾರಿನ್ ಕಂಟ್ರೀಸ್ ಅಲ್ಲಿ ಅಭ್ಯಾಸ ಮಾಡಿ ಈ ದೇಶಕ್ಕೆ ಮರಳಿ ಭಾರತೀಯ ರಕ್ಷಣಾ ಸಂಸ್ಥೆಯಲ್ಲಿ ಕೆಲಸ ಮಾಡಿ, ಇಸ್ರೋದಲ್ಲಿ ಕೆಲಸ ಮಾಡಿ ನಮಗೆ ಚಂದ್ರಯಾನಕ್ಕೆ ಹೋಗಂತ ಏನೋ ಒಬ್ಬ APJ Abdul Kalam ಅಂತ ಮಹಾನ್ ವಿಜ್ಞಾನಿನ ತಯಾರು ಮಾಡಿದಂಥವ್ರು ಗುರುಗಳು. ಆ ಮನುಷ್ಯನಿಗೆ ಅವತ್ತು ಗುರು ಒಂದು ಸರಿಯಾದಂತ ಒಂದು ಉತ್ಸಾಹನ ತುಂಬಿಲ್ಲ ಅಂದಿದ್ರೆ ಆ ಕಲಾಮರು ನಮ್ಮ ಜೊತೆ ಇರ್ತಾ ಇರಲಿಲ್ಲ, ಅಂತ ದೇಶಭಕ್ತ ನಾವು ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಅಂತ ಒಂದು ಸ್ಮರಣೀಯ ಸೇವೆಯನ್ನ ಸಹಸ್ರಾರು ಸಂಖ್ಯೆಯಲ್ಲಿ ಈ ದೇಶಕ್ಕೆ ಗುರುಗಳು ಕೊಟ್ಟಿರೋಂಥದ್ದನ್ನ ನಾವು ಸ್ಮರಿಸಬೇಕಾಗ್ತದೆ. ಒಬ್ಬ ಅಲೆಕ್ಸಾಂಡರ್ ಅಂತ ಮಹಾಪರಾಕ್ರಮಿ ವೀರ ಅವರ ಗುರುಗಳನ್ನ ನೆನಪು ಮಾಡ್ಕೊಡ್ತಾ ಮಾತಾಡ್ತಾರೆ. ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳು ಮಾನವ ಜನ್ಮನ ಕೊಡ್ತಾರೆ, ಅವರು ನಮ್ಮನ್ನ ಸ್ವರ್ಗದಿಂದ ಈ ಭೂಮಿಗೆ ತಂದು ಬಿಡ್ತಾರೆ ತಂದೆ ತಾಯಿ ರೂಪದಲ್ಲಿ. ಆದ್ರೆ ಈ ಭೂಮಿಯಿಂದ ನಾವು ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ, ಜ್ಞಾನದ ಬೆಳಕು, ನಾವು ಒಳ್ಳೆ ಕೆಲಸಗಳನ್ನ ಕಾರ್ಯಗಳನ್ನ ಮಾಡ್ಬೇಕಾದ್ರೆ ಅದಕ್ಕೆ ಗುರು ಅವಶ್ಯಕತೆ ಇದೆ. ಆ ಗುರು ನಮ್ಮನ್ನ ಸ್ವರ್ಗಕ್ಕೆ ತಗೊಂಡೋಗ್ಬಿಡ್ತಾರೆ ಅಂತ ಒಂದು ಪುಣ್ಯದ ಕೆಲಸ ಮಾಡ್ತಾ ಇರೋಂಥವ್ರು ಗುರುಗಳು. ಅವನ್ನೆಲ್ಲನೂ ಸಹ ಸ್ಮರಿಸಂತ ಒಂದು ಒಳ್ಳೆ ಕೆಲಸ ಇವತ್ತು ಆಗ್ತಾ ಇರೋಂಥದ್ದು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಸೇರಿ ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಎಲ್ಲ ನನ್ನ ಸ್ನೇಹಿತರುಗಳು ನಮಗಿಂತ ಹೆಚ್ಚು ಜವಾಬ್ದಾರಿ ತಗೊಂಡು ನೀವೆಲ್ಲ ಮಾಡಿರ್ತೀರಿ. ಆ ಒಂದು ಉತ್ಸಾಹ ಆಸಕ್ತಿ ಕಂಡ್ರೆ ನಾವು ಸ್ವಲ್ಪ ಮಿಸ್ ಮಾಡ್ಕೊಂಡ್ವಿ, ಯಾಕಂದ್ರೆ ಇನ್ನೂ ಸ್ವಲ್ಪ ಜಲ್ದಿ ಬರ್ಬೇಕಿತ್ತು, ಬಹಳಷ್ಟು ಪ್ರಯಾಣ ಆಗ್ಲಿಲ್ಲ. ಹಂಗಾಗಿ ತಡವಾಗಾದ್ರೂ ನಿಮ್ಮನ್ನೆಲ್ಲ ಭೇಟಿ ಮಾಡೋದಕ್ಕೆ ನೋಡೋದಕ್ಕೆ ಅವಕಾಶ ಆಯಿತು. ಆ ನಿಟ್ಟಿನಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಸಹಕಾರ ನೀಡಿದಂಥ ಎಲ್ಲ ನನ್ನ ಸ್ನೇಹಿತರುಗಳು ಎಲ್ರಿಗೂ ಸಹ ಒಂದು ಚಪ್ಪಾಳೆ ತಟ್ಟಿ ನಮ್ಮ ಎಲ್ಲರಿಗೂ ಸಹ ಅಭಿನಂದಿಸಬೇಕು. ಅವರಿಗೆ ಎಲ್ಲರೂ ಸಹ ಒಳ್ಳೆ ಸ್ಥಾನದಲ್ಲಿರುವಂಥ ಮಟ್ಟಕ್ಕೆ ನಮ್ಮನ್ನೆಲ್ಲ ತಂದಂಥ ಗುರುಗಳಿಗೂ ಸಹ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಸಲ್ಲಿಸೋದಕ್ಕೆ ಬಯಸ್ತೀನಿ. ಬಹಳಷ್ಟು ಸಂತೋಷ ಆಗ್ತದೆ. ನಾವು ಸಹ ಇವತ್ತಿನ ದಿನದಲ್ಲಿ ಈ ಒಂದು ಸ್ಥಾನದಲ್ಲಿ ನಿಂತು ಏನೋ ಒಂದಷ್ಟು ಸಮಾಜಕ್ಕೆ ಮಾಡೋಂಥದ್ದು, ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ನಮ್ಮಗಳ ಪ್ರಯತ್ನ ಸಾಗಿತ್ತು. ನಾನು ಸಂತೋಷ್ ಜೊತೆಯಲ್ಲಿ ಬೆಳೆದ್ವಿ, ಜೊತೆಯಲ್ಲಿ ಕಲ್ತ್ವಿ, ಜೊತೆಯಲ್ಲಿ ನಾವು ವ್ಯಾಪಾರ ಮಾಡ್ತಾ ಇದ್ವಿ. ಮತ್ತೆ ನಮ್ಮೂರಿಗೆ ನಾವು ಹೋಗ್ಬಿಟ್ಟು ಏನಾದ್ರೂ ಇಲ್ಲಿ ನಾವು ಜನಕ್ಕೆ ಸೇವೆ ಮಾಡೋಂಥದ್ದಾಗಬೇಕು, ಅದ್ರ ಜೊತೆಗೆ ನಮ್ಮ ರಾಜಕೀಯದ ಭವಿಷ್ಯಗಳನ್ನು ಸಹ ನಾವು ಕಟ್ಕೊಬೇಕು ಅಂತೇಳಿ ಒಂದು ಪ್ರಯತ್ನನೂ ಸಹ ಕಳೆದ 15 ವರ್ಷಗಳಿಂದನೂ ಸಹ ನಾವು ಮಾಡ್ತಾ ಬಂದಿದ್ವಿ. ಸಂತೋಷ್ ನಮಗೆ ಎಲ್ಲೋ ಒಂದು ಕಡೆ ನಮ್ಮನ್ನು ಅಗಲಿದ್ದು ನಮಗೆ ಬಹಳಷ್ಟು ನೋವಾಗ್ತದೆ. ಅದ್ರ ಜೊತೆಗೆ ನಾವು ಒಂಟಿ ಅಂತ ಅನ್ಸ್ಬಿಡ್ತಾ ಇದೆ ನಮ್ಗೆ ಸಾಕಷ್ಟು ಸಲ. ಏನಪ್ಪ ಇವನೇ ಹೋಗ್ಬಿಟ್ಟ, ಇನ್ನು ನಮಗೇನಕ್ಕೆ ಇದೆಲ್ಲ ಮಾಡೋಕ್ಕಾಗ್ತದ, ನಾವೇನು ಸಮಾಜಕ್ಕೆ ಮಾಡೋಕ್ಕಾಗ್ತದೆ ಅಂತೇಳಿ. ಆದರೆ ನಿಮ್ಮನ್ನೆಲ್ಲ ಸ್ನೇಹಿತರ ರೂಪದಲ್ಲಿ ನೋಡಿದಾಗ ಪ್ರತಿಯೊಬ್ಬ ನನ್ನ ಇಲ್ಲಿ ನೆರೆದಿರೋಂಥ ಎಲ್ಲ ಸ್ನೇಹಿತರಲ್ಲೂ ಸಂತೋಷ ಇದ್ದಾನೆ. ನೀವು ನಾವೆಲ್ಲರೂ ಸೇರಿ ಈ ಶಿಡ್ಲಘಟ್ಟನ ಭವಿಷ್ಯದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಂಥದ್ದು, ಒಂದು ಶುದ್ಧವಾದಂಥ ಒಂದು ಒಳ್ಳೆ ವಾತಾವರಣ, ಶಿಡ್ಲಘಟ್ಟ ಬೆಂಗಳೂರಿಗೆ ಮಾದರಿಯಾಗಂಥ ನಿಟ್ಟಿನಲ್ಲಿ ಈ ಪ್ರದೇಶನ ಅಭಿವೃದ್ಧಿ ಪಡಿಸುವಂಥದ್ದು, ಇಲ್ಲಿನ ಉತ್ಸಾಹ ಇರುವಂಥ ಯುವಕರನ್ನ ಮಕ್ಕಳನ್ನ ಪ್ರೋತ್ಸಾಹ ಮಾಡುವಂಥದ್ದು ಎಲ್ಲದೂ ಸಹ ನಮ್ಮ ಕರ್ತವ್ಯ ಆಗುತ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಗುರುಗಳಿಗೆ ಮತ್ತೆ ನನ್ನ ಸ್ನೇಹಿತರಿಗೆ ಎಲ್ರಿಗೂ ಸಹ ಮನವಿ ಮಾಡಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗುರುದೇವ್.